ಕವಿತೆಯ ಶೀರ್ಷಿಕೆ ಕಾರುಣ್ಯದ ಕವಿತೆ. ಕವಿತೆ ಅಂತರಂಗದ ನುಡಿ, ಬಹಿರಂಗದ ಮಾತಲ್ಲ. ಕವಿತೆ ಅಂತರಂಗದ ನುಡಿ, ಬಹಿರಂಗದ ಮಾತಲ್ಲ. ಕವಿತೆ ಭೀತಿಯ ಸ್ವರವಲ್ಲ, ಕರುಣೆ ಪ್ರೀತಿಯ ಅಕ್ಷರ. ಬರಗೂರರ ಬಂಡಾಯದ ಕವಿತೆ, ದ್ವೇಷ ದ್ವೀಪವ ದಾಟಿ ಬಾಂಧವ್ಯ ಬೆಸೆಯುವ ಕವಿತೆ, ಟೀಕಾಕಾರರ ಕಣ್ತೆರೆಸುವ ಕವಿತೆ, ಬೆಲೆ ಏರಿಕೆಯ ಅಬ್ಬರದಲ್ಲಿ ದುಬಾರಿಯಾಗದ ಕವಿತೆ, ನಿಂತ ನೆಲದ ಮಣ್ಣಿನ ಕವಿತೆ, ಸಮತೆ ಮಮತೆಯ ಬೆಸೆಯುವ ಕವಿತೆ, ಬುದ್ಧ ಗುರುವಿನ ಬದ್ಧತೆಯ ಕವಿತೆ, ಬಸವೇಶ್ವರರ ನುಡಿ ಮುತ್ತಿನ ಕವಿತೆ, ಅಬ್ಬರಿಸುವ ಆಡಂಬರದ ಮಾತಿಗೆ ಅಬ್ಬರಿಸುವ ಆಡಂಬರದ ಮಾತಿಗೆ ನಸು ನಗುವಿನ ಉತ್ತರ ಕವಿತೆ, ತಾಯ್ತನದಿ ಪೊರೆವ ತಾಯ್ತನದಿ ಪೊರೆವ ಕಾರುಣ್ಯದ ಮೇಷ್ಟ್ರು ಬರಗೂರರೇ ಒಂದು ಕವಿತೆ. ನಮಸ್ಕಾರ.